ವಾರ್ತೆಯ ಮುಖ್ಯಾಂಶಗಳು. ಶ್ರೀಗಳಿಂದ ಆಶೀರ್ವಾದ ಪಡೆದ ಶಾಸಕ BHIMANNA NAIK. ಶಿರಸಿಯಿಂದ ನಿನ್ನೆ ಕಾಣೆಯಾಗಿದ್ದ ಇಬ್ಬರು ಬಾಲಕಿಯರು ಮಹಾರಾಷ್ಟ್ರದ ಮುಂಬೈನಲ್ಲಿ ಪತ್ತೆ. ಅಕ್ರಮ ಜಾನುವಾರು ಸಾಗಾಟ, SIRSI ನಗರ ಠಾಣಾ ಪೊಲೀಸರ ಕಾರ್ಯಾಚರಣೆ, ಈರ್ವರ ಬಂಧನ, ಮತ್ತೊಬ್ಬ ಪರಾರಿ. SIRSI ಭಾರೀ ಮಳೆಗೆ ಕುಸಿದು ಬಿದ್ದ ಗೋಡೆ, ಮನೆಗೆ ಅಪಾರ ಹಾನಿ. ಕುಮಟಾ ತಾಲೂಕಿನ ಕೋನಹಳ್ಳಿಯಲ್ಲಿ ಚಾತುರ್ಮಾಸ್ಯ ವ್ರತಾಚರಣೆ ಕೈಗೊಂಡಿರುವ ಉಜಿರೆಯ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಗುರುವಂದನಾ ಕಾರ್ಯಕ್ರಮದಲ್ಲಿ ಶಾಸಕ ಭೀಮಣ್ಣ ಟಿ ನಾಯ್ಕ ಅವರು SIRSI ತಾಲೂಕಿನ ನಾಮಧಾರಿ ಸಮಾಜ ಬಾಂಧವರೊಂದಿಗೆ ಕುಟುಂಬ ಸಮೇತರಾಗಿ ಪಾಲ್ಗೊಂಡು ಗುರುಗಳ ಆಶೀರ್ವಾದ ಪಡೆದರು.
ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಶಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಹರೇ ನಮಃ, ಶ್ರೀಕೃಷ್ಣಾಯ ನಮಃ, ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಸ್ವಾಮಿನೇ ನಮೋ ನಮಃ. ದಿವ್ಯ ಪಾದಾರಂದ್ಯ ನಾಮಾವಳಿ ಪೂಜ್ಯಂ ಸಮರ್ಪಯಾಮಿ. ಧೂಪಂ ವನಸ್ಪತಿ ಶ್ರೀ ದಿವ್ಯ ನಾನಾಗಂಧ ಸಂತೆ ಅಗ್ರಿಯ ಸರ್ವದೇವಾನಂ ಧೂಪೋಯಂ ಪ್ರತಿಗೃತಾಂ ಧೂಪಂ ದರ್ಶಯಾಮಿ. ದೂರತೆ ದೂರ ದೂರಂ ತ್ವಂ ವಾಸನಾದೂರತೆ तं ದೂರೇ ಮಯಂ ದೂರಮತ್ವಂ ದೇವಾನೋಸಿ.
ಬಿದ್ದ ಭಾರಿ ಮಳೆಯಿಂದಾಗಿ SIRSI ತಾಲೂಕಾ SIRSI ನಗರದ ಗಣೇಶ್ ನಗರದ ಪುಟ್ಟನ ಮನೆ ರಸ್ತೆಯಲ್ಲಿರುವ ಮನೆಯೊಂದರ ಗೋಡೆ ಸಂಪೂರ್ಣ ಕುಸಿದು ಅಪಾರ ಹಾನಿ ಸಂಭವಿಸಿದೆ. ಶ್ರೀಮತಿ ಸೀತಾ ಆನಂದ್ ದೇವಾಡಿಗ ಎಂಬುವರಿಗೆ ಸೇರಿದ ಮನೆಯಾಗಿದೆ ಎಂದು ತಿಳಿದು ಬಂದಿದೆ.
ಮಳ್ಳಿದಂಗಿದೆ ನಾವು.
ಮೇನ್ ಗೋಡೆ ಐತಲ್ಲ ತುದಿಗೆ ಮಧ್ಯೆ ಗೋಡೆ ಅದು, ಅದಕ್ಕೆ ಇದು ಇದಕ್ಕೆ ಒಂದು ಗೂಟೆ ಅಂತ ವ್ಯವಸ್ಥೆ ಮಾಡುದು.
ಹಾ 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 ಅದೇ ಮರೆ.
ಈ ಗೋಡೆ ಅಂತ ಹೇಳ್ಕೊಳ್ಳಿ, ಅದು ಗೋಡೆ ಬಿತ್ತಂದ್ರೆ ಮಾಡಷ್ಟು ಕೆಳಗೆ ಮತ್ತೆ ಅಲ್ಲ, ಆಗ ಹೇಳಕ್ ಬರ್ದಲ್ಲ, ಏನಾದ್ರು ಒಂಚೂರು ಹೋಯ್ತಾ.
ಯಾವುದೇ ದಾಖಲೆಗಳನ್ನು ಹೊಂದಿಲ್ಲದೆ ಅಕ್ರಮವಾಗಿ ಜಾನುವಾರು ಸಾಗಾಟ ಮಾಡುತ್ತಿದ್ದ ಇಬ್ಬರನ್ನು SIRSI ನಗರ ಪೊಲೀಸರು ಬಂಧಿಸಿದ ಘಟನೆ ವರದಿಯಾಗಿದೆ. ಆರೋಪಿತರಾದ ಬಸವರಾಜ್ ತಂದೆ ಫಕ್ಕೀರಪ್ಪ ಗೊಲ್ಲರ್, ಹನುಮನಕೊಪ್ಪ, ಹಾನಗಲ್, ಜಿಲ್ಲೆ ಹಾವೇರಿ, ಸುಜಾತ ಬಸವರಾಜ್ ಗೊಲ್ಲರ್, ಹನುಮನಕೊಪ್ಪ, ಹಾನಗಲ್, ಜಿಲ್ಲೆ ಹಾವೇರಿ ಹಾಗೂ ಪಾಂಡುರಂಗ ನಾರಾಯಣ್ ನಾಯ್ಕ್, ಕಾನ್ಗೋಡ್, SIRSI ಈ ಮೂರು ಜನರು ಸೇರಿಕೊಂಡು KA 31 64 24 Mahindra Bolero pickup ವಾಹನದಲ್ಲಿ 2 ಆಕಳು, 2 ಹೋರಿಕರು, 2 ಆಕಳು ಕರು, ಒಟ್ಟು 5 ಜಾನುವಾರುಗಳನ್ನು ವಧೆ ಮಾಡುವ ಉದ್ದೇಶದಿಂದ ಅಕ್ರಮವಾಗಿ ಸಾಗಾಟ ಮಾಡಿಕೊಂಡು ಹಾನಗಲ್ ಕಡೆಗೆ ತೆರಳುತ್ತಿರುವಾಗ ಶಿರಸಿಯ ನೀಲಿಕಣಿ ಹತ್ತಿರ SIRSI ನಗರ ಠಾಣಾ ಪಿಎಸ್ಐ ನಾಗಪ್ಪ ಬಿ ನೇತೃತ್ವದಲ್ಲಿ ಸಿಬ್ಬಂದಿಗಳ ತಂಡ ಕಾರ್ಯಾಚರಣೆ ನಡೆಸಿ ಆರೋಪಿತರಾದ ಪಾಂಡುರಂಗ್ ನಾಯ್ಕ್, ಸುಜಾತ ಗೊಲ್ಲರವರುಗಳನ್ನು ವಶಕ್ಕೆ ಪಡೆದು ಕೃತ್ಯಕ್ಕೆ ಬಳಸಿದ ಅಂದಾಜು 3 ಲಕ್ಷ ರೂಪಾಯಿ ಮೌಲ್ಯದ ಬುಲೆರೋ ಮಹೀಂದ್ರ ವಾಹನ ಜಪ್ತಿಪಡಿಸಿಕೊಂಡಿರುತ್ತಾರೆ ಹಾಗೂ ಒಟ್ಟು ಅಂದಾಜು 19,500 ರೂಪಾಯಿ ಮೌಲ್ಯ ಹೊಂದಿದ 5 ಜಾನುವಾರುಗಳನ್ನು ರಕ್ಷಿಸಿದ್ದಾರೆ. ಈ ವೇಳೆ ಬಸವರಾಜ್ ಗೊಲ್ಲರ್ ತಪ್ಪಿಸಿಕೊಂಡಿದ್ದಾನೆ ಎಂದು ತಿಳಿಸಲಾಗಿದೆ. ಇಡೀ ಜಿಲ್ಲೆಯನ್ನೇ ಒಮ್ಮೆ ಬೆಚ್ಚಿ ಬೀಳಿಸಿದ SIRSI ಕಸ್ತೂರ್ಬಾ ನಗರದ ಎರಡು ವಿದ್ಯಾರ್ಥಿಗಳು ಕಾಣೆಯಾಗಿರುವ ಪ್ರಕರಣ ಕೊನೆಗೂ ಪೊಲೀಸರ ಮಿಂಚಿನ ಕಾರ್ಯಾಚರಣೆ ಮೂಲಕ ಸುಖಾಂತ್ಯಗೊಂಡಿದ್ದು, ಕಾಣೆಯಾಗಿದ್ದ ಎರಡು ಅಪ್ರಾಪ್ತ ವಿದ್ಯಾರ್ಥಿನಿಯರು ಮಹಾರಾಷ್ಟ್ರ ರಾಜ್ಯದ ಮುಂಬೈನಲ್ಲಿ ಪತ್ತೆ ಹಚ್ಚುವಲ್ಲಿ ಕೊನೆಗೂ ಯಶಸ್ವಿಯಾಗಿದ್ದಾರೆ. 8ನೇ ಹಾಗೂ 6ನೇ ತರಗತಿ ಓದುತ್ತಿದ್ದ ಈ ಎರಡು ಮಕ್ಕಳು ಆಗಸ್ಟ್ 16ರಂದು ಸಂಜೆ 4 ಗಂಟೆ ಸುಮಾರಿಗೆ ಮನೆಯಿಂದ ಚಿತ್ರಕಲಾ ತರಬೇತಿಗೆ ಹೋಗಿ ಬರುವುದಾಗಿ ಹೇಳಿ ನಾಪತ್ತೆಯಾಗಿದ್ದರು. ಈ ಸುದ್ದಿ ತಿಳಿದ ಪಾಲಕರು ಎಲ್ಲಾ ಕಡೆ ಹುಡುಕಿ ಎಲ್ಲೂ ಸಿಗದಿದ್ದಾಗ ಮಾರ್ಕೆಟ್ ಠಾಣಾ ಪೊಲೀಸರಿಗೆ ದೂರು ಸಲ್ಲಿಸಿದರು. ಇದನ್ನು ಚಾಲೆಂಜ್ ಆಗಿ ಸ್ವೀಕರಿಸಿದ ಪೊಲೀಸರು ಕೊನೆಗೂ ಮಕ್ಕಳನ್ನು ಮುಂಬೈನಲ್ಲಿ ಪತ್ತೆ ಹಚ್ಚಿದ್ದಾರೆ. ಈ ಮಕ್ಕಳು ಮನೆ ಬಿಟ್ಟವರೇ ಕೇಂದ್ರ ಬಸ್ ನಿಲ್ದಾಣಕ್ಕೆ ಬಂದು ಟಿಕೆಟ್ ಕೌಂಟರ್ ಹತ್ತಿರ ಚಿತ್ರದುರ್ಗ ಬಸ್ ಬಗ್ಗೆ ವಿಚಾರಿಸಿದ್ದಾರೆ. ಆ ಬಸ್ ರಾತ್ರಿ 8 ಗಂಟೆಗೆ ಇದ್ದಿದ್ದರಿಂದ ಅವರು HUBALLI ಬಸ್ಸಿಗೆ ಹತ್ತಿ ಅಲ್ಲಿಂದ ಬೆಳಗಾವಿ ಮೂಲಕ ಪುಣಾದಿಂದ ಮುಂಬೈಗೆ ಹೋಗಿದ್ದಾರೆ. ಅಲ್ಲಿ ಪೊಲೀಸರ ಕಣ್ಣಿಗೆ ಬಿದ್ದಿದ್ದಾರೆ. ಮಕ್ಕಳು HUBALLI ಬಸ್ ಹತ್ತಿರುವ ಜಾಡನ್ನು ಸಿಸಿ ಕ್ಯಾಮೆರಾದ ಮೂಲಕ ತಿಳಿದ ಪೊಲೀಸರು ಎರಡು ತಂಡವಾಗಿ ಹುಬ್ಬಳ್ಳಿಗೆ ತೆರಳಿದ್ದಾರೆ. ಅಲ್ಲಿಂದ ಬೆಳಗಾವಿ ಮೂಲಕ ಮುಂಬೈಗೆ ಹೋಗಿರುವ ಬಗ್ಗೆ ತಿಳಿದ ಪೊಲೀಸರು ಅಲ್ಲಿ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಮಕ್ಕಳು ಹೀಗೆ ಮಾಡಲು ಏನು ಕಾರಣ ಎನ್ನುವ ಮಾಹಿತಿ ಪೊಲೀಸರಿಂದ ತಿಳಿದು ಬರಬೇಕಷ್ಟೇ. ಡಿವೈಎಸ್ಪಿ ಗೀತಾ ಪಾಟೀಲ್ ಹಾಗೂ ಸಿಪಿಐ ಶಶಿಕಾಂತ್ ವರ್ಮಾ ಸಮರ್ಥವಾದ ಮಾರ್ಗದರ್ಶನ, ಪಿಎಸ್ಐ ರತ್ನಾಕುರಿ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.